ಏನು ಎರಡೂವರೆ ವರ್ಷ ಆದ್ಮೇಲೆ ನಾವೆಲ್ಲ ರಾಜೀನಾಮೆ ಕೊಡಕ್ಕೆ ತಯಾರಿದ್ದೀವಿ ಅಂತ, ಅದೆಲ್ಲ ಒಳ್ಳೆ ನಿರ್ಧಾರನೇ ಅಲ್ವಾ ಸರ್?
ಹೌದು, ಕೊಡ್ಬೇಕು. ಗುಜರಾತ್ ಅಲ್ಲಿ ಬಿಜೆಪಿ ಎಲ್ಲ ರಾಜೀನಾಮೆ ಕೊಟ್ಟು ಹೊಸಬರು ಕೊಟ್ಟಿಲ್ವಾ? ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಓರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾವು ಎಲ್ಲರೂ ಕೂಡ ಸಲೀಸಾಗಿ ಗೆದ್ದುಬಿಟ್ಟಿದ್ವೇನೋ? ಅಷ್ಟು ಸಲೀಸಾಗಿ ಗೆದ್ದಿದ್ದು ಕಷ್ಟಪಟ್ಟು ಎಷ್ಟು ಜನ ಎಮ್ ಎಲ್ ಎಗಳಾಗಿದ್ವಿ? ಎಲ್ಲ ಎಮ್ ಎಲ್ ಎಗಳು ಮಂತ್ರಿ ಆಗಕ್ಕಾಗ್ಲಿಲ್ಲ, ಕೆಲವರಿಗೆಲ್ಲ ಮಂತ್ರಿಗಳಾಗವ್ರೆ. ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವಾ?
ಏ, ಸಾಧ್ಯತೆ ಇದೆಯಾ ಸರ್ ಸಂಪುಟ ಪುನರ್ರಚನೆ?
ಹಂಡ್ರೆಡ್ ಪರ್ಸೆಂಟ್ ಸಚಿವ ಸಂಪುಟ ವಿಸ್ತರಣೆ ಮಾಡೋಂಥದ್ದು ಬೇಕು
ಏನು ಮಾಡ್ತಾರೆ ಅಂತ ಮಾತುಕತೆ ನಡೀತಿದೆ.
ಡಿಸೆಂಬರ್ ಅಲ್ಲಿ
ಬೇಕು.
ಹಾ?
ಡಿಸೆಂಬರ್ ಅಲ್ಲಿ
ಡಿಸೆಂಬರ್ ಅಲ್ಲಿ ಮಾಡ್ತಾರೋ ಯಾವತ್ತು ಮಾಡ್ತಾರೋ, ಹೈಕಮಾಂಡ್ ಯಾವತ್ತು ತೀರ್ಮಾನ ತಗೋದು, ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬ್ರಿಗೆ ಅವಕಾಶ ಮಾಡಿಕೊಡೋದು, ಟೋಟಲ್ ಎಲ್ಲರೂ ತೆಗೆದು ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಈಗ ಸಿಎಂ ಕೂಡ ಅದೇ ತರ ಏನು ಬದಲಾವಣೆ ಆಗುತ್ತಾ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಏನಾದ್ರು ಅಂತ?
ಸಿ ಎಂ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಸಿ ಎಂ ಮುಖ್ಯಮಂತ್ರಿಗಳು ಹೈಕಮಾಂಡು ಅವ್ರು ಯಾವ ತರ ತೀರ್ಮಾನ ತಗೊಂಡಿದ್ರು ನನ್ಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಳ ತುಂಬಾ ಚೆನ್ನಾಗಿದ್ದಾರೆ, ಎಲ್ಲಾ ರೀತಿಯಲ್ಲಿ ಎಲ್ಲಾ ಎಂ ಎಲ್ ಎ ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದ್ರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡ್ಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತೆ ಹೊಸಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕು.
ನಮ್ಮ ಜಿಲ್ಲೆ ಸರ್ ಸರ್, ಈಗ ಕೆ ಎಂ ಎಫ್ ಕೇಳಿದ್ರಿ ನೀವು.
ಜಿಲ್ಲೆ ಕೂಡ ಅಷ್ಟೇ, ಜಿಲ್ಲೆಗೆ ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಗೆದ್ದಿದ್ದೀವಿ, ನೋವಾಗ್ತಿದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎಗಳಿದ್ರು ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದು. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಮಾಡಿ ಗಮನದಲ್ಲಿದೆ ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.
ಅಲ್ಲ, ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ ಸರ್ ಮಂತ್ರಿ ಸ್ಥಾನ ತಗೊಳ್ಳೋದಕ್ಕೆ. ಯಾಕೆಂತಂದ್ರೆ ನಾಲ್ಕು ಎಂ ಎಲ್ ಎಗಳು, ಒಬ್ರು ಎಂ ಎಲ್ ಸಿ ಇದ್ದೀರಾ, ನಮ್ಮನ್ನ ಎಲ್ಲೊಂದ್ ಕಡೆ ಇದು ಮೂಲೆ ಗುಂಪು ಮಾಡಿದ್ದಾರೆ ಅಂತ ಕೋಲಾರ ಜಿಲ್ಲೆ.
ಹೊಂದಾಣಿಕೆ ಇಲ್ಲ ನಿಮ್ಮಲ್ಲಿ.
ಇಲ್ಲ ನೋಡಿ, ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನಂದ್ರೆ, ನಾವು ನಾಲ್ಕು ಜನ ಎಂ ಎಲ್ ಎಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ, ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ, ಯಾರು ಬೇಕಾದ್ರೂ ಆಗ್ಲಿ ಬಿಡ್ರಿ. ಒಗ್ಗಟ್ಟಿದ್ರೆ ನಮ್ ನಾಲ್ಕು ಜನದಲ್ಲಿ ಒಬ್ಬರಾದ್ರೆ ನಮ್ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ. ನಂಜೇಗೌಡ ಅಲ್ಲ, ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪಾ ಯಾರಾದ್ರೂ ಒಬ್ಬರು ಆಗ್ಬೋದಾಗಿತ್ತಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ.
ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ. ರಮೇಶ್ ಕುಮಾರ್ ಅವರು ಇದ್ರು ಮೊದಲ ಅವಧಿಯಲ್ಲಿ ನಾನು ಎಂ ಎಲ್ ಎ ಆಗಿದ್ದಾಗ. ಕಷ್ಟನೋ ಸುಖನೋ ಮೈತ್ರಿ ಸರ್ಕಾರ ಇತ್ತು. ಫಸ್ಟ್ ಟೈಮ್ ಎಂ ಎಲ್ ಆಗಿದ್ದಾಗ ಸ್ಪೀಕರ್ ಇದ್ರು ಕೂಡ ಎರಡು ತಿಂಗಳಿಗೆ ಒಂದೊಂದು ಸರ್ಕಾರ ನಮ್ಮನ್ನು ಮಾತಾಡ್ತಾ ಇದ್ರು. ಕೆ ಸಿ ವ್ಯಾಲಿ ತರೋದಕ್ಕೆ ಬರ್ಲಿಲ್ಲ ನೀರು ಅಂತ ಹೇಳ್ಬಿಟ್ಟು ಎಂತ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡೋರು ಕೃಷ್ಣ ಬೈರೇಗೌಡನು ರಮೇಶ್ ಕುಮಾರ್ ಎರಡೆರಡು ತಿಂಗ್ಳು ಒಂದೊಂದು ಸಾರಿ. ಆಮೇಲೆ ಬಿಜೆಪಿ ಸರ್ಕಾರ ಬಂದ ನಮ್ಮ ಸರ್ಕಾರ ಇಲ್ದಿದ್ರು ರಮೇಶ್ ಕುಮಾರ್ ಅವರು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಮ್ಮ ನಮ್ಮನ್ನೆಲ್ಲ ಎಂ ಎಲ್ ಎ ಕರೆದು ಮೀಟಿಂಗ್ ಮಾಡೋರು, ನಾವು ಹೆಂಗಿರ್ಬೇಕು, ಪಾರ್ಟಿ ಹೆಂಗ್ ಕಟ್ಟಬೇಕು ಅಂತ. ಇವತ್ತು ಯಾರು ಸೀನಿಯರ್ಗಳನ್ನ ಎದುರು ಆಗ್ಬಿಟ್ಟಿದೀವಿ ನಾವೆಲ್ಲ. ಅದು ಕೂಡ
ನೀವೇ ಪ್ರಯತ್ನ ಪಡ್ಬೋದಲ್ಲ ಸರ್, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ.
ಅಲ್ಲ, ಇಲ್ಲ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದಾಗ್ತೀವಿ, ಆದಷ್ಟು ಬೇಗನೆ ಎಲ್ಲ ಒಟ್ಟಿಗೆ ಒಗ್ಗಟ್ಟು ಆಗ್ತೀವಿ, ಒಗ್ಗಟ್ಟು ಆಗ್ತೀವಿ. ನಮ್ಮ ಜಿಲ್ಲೆಗೆ ಮಂತ್ರಿ ಕೂಡ ತಗಂತೀವಿ.
ಇನ್ನೊಂದು ವಿಚಾರ ಸರ್, ಇವರು ನಮ್ಮ.